ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಭಾನು ಪ್ರಕಾಶ್, ತುಮಕೂರಿನ ಸಿದ್ದಗಂಗಾ ಆಸ್ಪತ್ರೆಯಲ್ಲಿ ಹೃದ್ರೋಗ ತಜ್ಞನಾಗಿ ಕೆಲಸ ಮಾಡ್ತಿದ್ದೇನೆ. ಕಳೆದ 7-8 ವರ್ಷದಿಂದ ನಾನು ಇಲ್ಲೇ ಕೆಲಸ ಮಾಡ್ತಿದ್ದೇನೆ. ಇದಕ್ಕಿಂತ ಮುಂಚೆ 3-4 ವರ್ಷ ಬೆಂಗಳೂರಿನ ಜಯದೇವ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೆ. ನಂತರದಲ್ಲಿ ಫೋರ್ಟಿಸ್ ಹಾಸ್ಪಿಟಲಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಅದೆಲ್ಲ ಮಾಡಿದ್ಮೇಲೆ ನಾನು ತುಮಕೂರಿಗೆ ಬಂದಿದ್ದೀನಿ. ಇಲ್ಲೇ ಜನತೆ ನನಗೆ ಮೊದಲನೇ ದಿನದಿಂದನೂ ಬಹಳ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಕೊಟ್ಟಿದ್ದಾರೆ. ಆಮೇಲೆ ತುಂಬ ಸಹಕರಿಸಿದ್ದಾರೆ. ಆ ಒಂದು ಇದನ್ನು ನಾನು ಯಾವುದಾದ್ರೂ ಒಂದು ರೀತಿಯಲ್ಲಿ ಜನತೆಗೆ ವಾಪಸ್ ಕೊಡಬೇಕು ಅನ್ನೋ ವಿಚಾರದಿಂದ ಈ ಪ್ಲ್ಯಾಟ್ಫಾರ್ಮ್ಗೆ ನಾನು ಬಂದಿದ್ದೇನೆ. ಇದರ ಮುಖ್ಯ ಉದ್ದೇಶ ಏನು ಅಂತಂತಂದರೆ ಮಾಹಿತಿ. ಸೊ ಹೃದಯ ಅಂದರೆ ಏನು, ಹೃದ್ರೋಗ ಅಂದರೆ ಏನು, ಯಾವ್ಯಾವ ರೀತಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರ್ಬೋದು, ಮತ್ತು ಬಂದಾಗ ಏನು ಮಾಡಬೇಕು, ಯಾವ್ಯಾವ ರೀತಿ ಚಿಕಿತ್ಸೆ ಆಪ್ಷನ್ಸ್ ಇರ್ತದೆ, ಅದಾದ ನಂತರದಲ್ಲಿ ಬರದಲೇ ಇರೋ ಥರ ನಾವು ಹೇಗೆ ರಿಸ್ಕ್ನ ಕಮ್ಮಿ ಮಾಡ್ಕೋಬೇಕು, ಯಾವ್ಯಾವ ತೊಂದರೆ ಇರೋರಿಗೆ ಹೃದ್ರೋಗ ಸಮಸ್ಯೆಗಳಾಗಬಹುದು, ಮತ್ತು ಜೀವನ ಶೈಲಿ ಹೇಗಿರಬೇಕು, ಮತ್ತು ಜನರಲ್ ಹೆಲ್ತ್ ಟಿಪ್ಸು, ಮತ್ತು ಬಹಳಷ್ಟು ಮಾಹಿತಿಯ ಕೊರತೆ ಇದೆ ಜನರಿಗೆ. ಆಹಾರ ಪದ್ಧತಿ ಹೇಗಿರಬೇಕು ಅನ್ನೋದು ಸಂಶಯಗಳಿದೆ, ಮತ್ತು ಜೀವನ ಶೈಲಿನಲ್ಲಿ ಒತ್ತಡ ಇದ್ದರೆ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಯಾವ್ಯಾವ ರೀತಿ ವ್ಯಾಯಾಮಗಳನ್ನ ಮಾಡಬೇಕು, ಮತ್ತು ಏನು ತಿಂದರೆ ಒಳ್ಳೆಯದು, ಏನು ತಿಂದರೆ ಕೆಟ್ಟದು, ಈ ಥರ ಒಬ್ಬೊಬ್ಬರು ಒಂದೊಂದು ಮಾಹಿತಿಯನ್ನು ಕೊಡ್ತಾ ಬರ್ತಾರೆ. ಸೊ ನಾನು ಕಳೆದ ಕೆಲವು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್ನ ಬಳಸ್ಕೊಂಡು ನನಗಿರ್ತಕ್ಕಂಥ ಮಾಹಿತಿಯನ್ನು ತಗೊಂಡು ಸೈಂಟಿಫಿಕ್ ಎವಿಡೆನ್ಸ್ನ ಹೇಳ್ಕೊಂಡು ಯಾವ್ಯಾವುದು ಒಳ್ಳೆಯದು ಯಾವ್ಯಾವುದು ಕೆಟ್ಟದು ಅನ್ನೋದನ್ನು ಕೆಲವು ಮಾಹಿತಿಯನ್ನು ತಮಗೆ ಕೊಡಬೇಕು ಅಂತೇಳಿ ಈ ಪ್ಲ್ಯಾಟ್ಫಾರ್ಮ್ನ ಶುರು ಮಾಡಿದ್ದೀವಿ. ಸೊ ಯಾವುದೇ ರೀತಿಯಾದಂಥ ತಮಗೂ ಪ್ರಶ್ನೆಗಳಿದ್ದರೆ ಇದನ್ನು ನೀವು ನನಗೆ ಮೆಸೇಜ್ ಮಾಡಿದ್ರೆ ಅದಕ್ಕೆ ನಾನು ಉತ್ತರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಈ ವಿಡಿಯೋಸು ಎಲ್ಲ ಇಷ್ಟ ಆಯಿತು ಅಂತಂತಂದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಬಹಳಷ್ಟು ಜನಕ್ಕೆ ಇದು ಅನುಕೂಲ ಆಗೋ ರೀತಿ ಮಾಡಿ. ಎಲ್ರಿಗೂ ನಮಸ್ಕಾರ.